ಸ್ನೇಹಿತರೆ, 800 ಗ್ರಾಂ ಚಿನ್ನ ಲಕ್ಕುಂಡಿ ಗ್ರಾಮದಲ್ಲಿ ಸಿಕ್ಕಿದೆ. ಅದು ಮನೆ ಪಾಯ ತೆಗೆಯುವಾಗ ಅದನ್ನು ಸರ್ಕಾರ ತನ್ನ ವಶಕ್ಕೆ ಕೂಡ ತೆಗೆದುಕೊಂಡಿದ್ದಾಗಿದೆ. 14 ವರ್ಷದ ಆ ಕುಟುಂಬದ ಬಾಲಕನ ನೀತಿ ನಿಯತ್ತು ಇಲ್ಲಿ ಪ್ರದರ್ಶನವಾಗಿದೆ. HK ಪಾಟೀಲರು ಈ ವಿಚಾರವಾಗಿ CM ಜೊತೆ ಕೂಡ ಮಾತನಾಡಿದ್ದಾರೆ. ಈ ಸಂಭ್ರಮದಲ್ಲಿ ಸ್ಥಳೀಯ ಗ್ರಾಮ ಪಂಚಾಯತಿ ಸದಸ್ಯರು ಕೂಡ ಮಾತನಾಡಿ ಮುಖ್ಯಮಂತ್ರಿಗಳೊಂದಿಗೆ ಮತ್ತೊಮ್ಮೆ ನೀವು ಲಕ್ಕುಂಡಿ ಗ್ರಾಮಕ್ಕೆ ಬನ್ನಿ ಅಂತ ಕೂಡ ಪಾಪ ಕೇಳಿಕೊಂಡ್ರು. ಅವ್ರ ಖುಷಿ. ಸರ್ವೇಕ್ಷಣಾ ಇಲಾಖೆ ಸುಪರ್ದಿಗೆ ಒಡವೆನ ಹಸ್ತಾಂತರಿಸಲಾಗಿದೆ. ಲಕ್ಕುಂಡಿಯಲ್ಲಿ ಹೊಯ್ಸಳರ ಕಾಲದ ರಾಜಧಾನಿ, ಇಲ್ಲಿ ಟಂಕಸಾಲೆ ಇತ್ತಂತೆ, ಸ್ಥಳೀಯರು ಹೇಳ್ತಾರೆ ಹಾಗಂತ. ಮತ್ತು ಇಲ್ಲಿ ಉತ್ಖನನ ನಡೆಸಬೇಕು ಅಂತ ಈಗಾಗಲೇ ರಾಜ್ಯ ಸರ್ಕಾರ ತೀರ್ಮಾನಿಸಿತ್ತಂತೆ. ಈ ಸಂದರ್ಭದಲ್ಲಿ ನಿಧಿ ರೂಪದ ಬಂಗಾರ ದೊರೆತಿರುವುದು ಸೋಜಿಗ. ಮತ್ತು ಈ ಸ್ವತ್ತನ್ನು ಹಣ ಕೊಟ್ಟು ಕೊಂಡುಕೊಂಡು ಕ್ರಯಪತ್ರ ಮಾಡಿಸ್ಕೊಂಡಿದ್ರೆ, ವ್ಯಕ್ತಿ ಹೆಸರಿನಲ್ಲಿ ಆ ಕ್ರಯಪತ್ರ ಇದ್ದರೆ, ಆ ಕ್ರಯಪತ್ರದಲ್ಲಿ ಒಂದು ಸಾಲನ್ನು ಹಾಕಿರ್ತಾರೆ, ಎಲ್ಲ ಕ್ರಯಪತ್ರದಲ್ಲೂ ಇರ್ತದೆ, ತಾವುಗಳೆಲ್ಲರೂ ನೋಡಿರ್ತೀರಿ. ಈ ಸ್ವತ್ತಿನಲ್ಲಿ ಸಿಗುವ ನಿಧಿ, ತರು, ನಿಕ್ಷೇಪ, ಪಾಷಾಣಾದಿಗಳು ಈ ಕ್ಷಣದಿಂದ ನಿಮ್ಮದೇ ಅಂತ. ಆದರೆ ಇಲ್ಲಿ ಬೇರೆ ಆಗಿದೆ, ಗೊತ್ತಿಲ್ಲ ಕಾನೂನು ಯಾವ್ಯಾವ ರೀತಿ ಬದಲಾವಣೆ ಆಗುತ್ತೆ ಅನ್ನೋದು ನನಗೂ ಗೊತ್ತಿಲ್ಲ. ನೋಡೋಣ ಮುಂದೆ ಏನಾಗ್ಬೋದು ಅನ್ನೋದನ್ನು ಕಾದು ನೋಡಬೇಕಾಗಿದೆ.
ಬಂದಿದ್ದಾರೆ ಸರ್. ADC ಅವರು, SP ಸಾಹೇಬ್ರು ಇದಾರೆ ಸರ್. ಹಾ, SP ಅವರು ಕೊಡಿ.
Sir, good afternoon, sir. Rohan, sir, SP Gadag speaking, sir. Yes, sir.
ನೋಡಪ್ಪ, ಅದನ್ನೆಲ್ಲ ತಗೊಳ್ಳಿ.
Yes, sir.
HK Patil ಬಂದ್ರ ಮೇಲೆ ತೋರಿಸಿ ಅದನ್ನ.
Yes, sir. Yes, sir. ಮಾಡ್ತೀವಿ ಸರ್. ಪ್ರೊಸೀಜರ್ ಪ್ರಕಾರ ಪೂರ್ತಿ ಮಾಡ್ತೀವಿ sir. Yes, sir. Yes, sir. Yes, sir.
Sir, ಇಲ್ಲಿ ಕೊಟ್ಟವ್ರು ಮಾತಾಡ್ತಾರೆ ಸರ್, ಮೆಂಬರ್ ಕೊಟ್ಟವ್ರು.
ಮಾತಾಡಿ.
ಸರ್, ಮೇಡಮ್, ಸರ್, ನಾನು ಗ್ರಾಮ ಪಂಚಾಯತ್ ಸದಸ್ಯ ಸರ್. ಸರ್, ಆ ಮಗು ತಂದು ನನ್ನ ಕೈ ಕೊಟ್ಟು ಸರ್, ನಾನು ಚೆಕ್ ಮಾಡಿದೆ. ಆನಂತರ ಸರಿ ಫೋನ್ ಮಾಡಿದೆ ಸರ್. Okay sir.
ಇದು ಸಿಗತ್ತೆ ಸಿಗತ್ತೆ.
ಲಕ್ಕುಂಡಿ ಬರ್ಸರ್ ಇನ್ನೊಮ್ಮೆ.
ಲಕ್ಷ್ಮೀ ದೇವಸ್ಥಾನ.
ಹಾ, ಮೊನ್ನೆ ಬಂದಿದ್ರು ಸರ್, ಇನ್ನೊಮ್ಮೆ ಬರ್ರಿ ಅಂತ ಹೇಳ್ತಾ ಇದ್ದಾರೆ ಸರ್ ಎಲ್ಲರೂ ಗ್ರಾಮಸ್ಥರು, ಇನ್ನೊಮ್ಮೆ ಬನ್ನಿ ಅಂತ ಹೇಳಿ. ಎಸ್ ಸರ್, ಎಸ್ ಸರ್, ನಮಸ್ಕಾರ.